ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಚೇಲೂರು ತಾಲೂಕಿನ ಚಿಲಕಲನೇರ್ಪು ಗ್ರಾಮದಲ್ಲಿ ಅಕ್ರಮವಾಗಿ ಸಾರ್ವಜನಿಕರ ರಸ್ತೆಯಲ್ಲಿ ಮನೆ ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಮಾಡುತ್ತಿದ್ದಾರೆ ಎಂದು ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಯ ಮುಂಭಾಗ ಡಾಕ್ಟರ್ BR Ambedkar ಭಾವಚಿತ್ರ ಇಟ್ಟು ಧರಣಿ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಕೆಂಚಾರ್ಲಹಳ್ಳಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ ಶಿವಕುಮಾರ್ ರವರು ಭೇಟಿ ನೀಡಿ ಸಮಸ್ಯೆ ಬಗ್ಗೆ ಜನರ ಹಾಗೂ PDO ರವರನ್ನು ವಿಚಾರಿಸಿ ಹಾಗೂ ವಿವಾದ ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿ PDO ಅವರಿಗೆ 15 ದಿನಗಳ ಒಳಗೆ ಸಮಸ್ಯೆಯನ್ನು ಬಗೆಹರಿಸಿ ಎಂದು ಹೇಳಿ ಗ್ರಾಮಸ್ಥರಿಗೆ ಭರವಸೆ ನೀಡಿದರು. ವರದಿ ನವೀನ್ ಗರುಡ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಪಡೆಯುತ್ತೇವೆ. ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಪಡೆಯುತ್ತೇವೆ. ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಪಡೆಯುತ್ತೇವೆ. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
PDO ಅವ್ರು ಹೇಳ್ಬೇಕಲ್ಲ, ರೆಕಾರ್ಡ್ಸ್ ಇರ್ತದಲ್ವಾ? ನವೀನ ಅವ್ರೇನೆ ಕರೆಕ್ಟಾಗಿ ತೋರ್ಸಕ್ಕಾಗೋದು.
ಸರ್,
ಇವ್ರ ಕೆಲಸನೂ ಅಷ್ಟೇ, ನಮ್ಮ ಕೆಲಸನೂ ಅಷ್ಟೇ. ನಾವು ಇಲ್ಲಿ ಬರ್ತೀವಪ್ಪ, ಮನೆಗಳಲ್ಲಿ ಹೊಡೆದಾಡ್ಕೊಳ್ತೀರಾ. ನಾವು ಪೂರ್ವ ಯಾರು, ಪಶ್ಚಿಮ ಯಾರು, ಅದು ಯಾರು ಇದಾರೆ ಅಂತ ಕೇಳ್ತೀವಿ. ಅಷ್ಟು ಬಿಟ್ಟರೆ ಮಿಕ್ಕಿನ ಮನೆ ಎಷ್ಟಿದೆ, ಮೆಜರ್ಮೆಂಟ್ ಏನೈತೆ ಅನ್ನೋ ಬಗ್ಗೆ ನಮಗೆ ಗೊತ್ತಾಗೋದಿಲ್ಲ. ಬೇಕು, ನಾವು ಅದನ್ನ ಕೇಳಬೇಕು. ಮಧ್ಯದಲ್ಲಿರೋ ಜಾಗನ ಇವ್ರು ಮೆಜರ್ಮೆಂಟ್ ಮಾಡ್ಕೊಡ್ಬೇಕು ಅಷ್ಟೇ ಇವ್ರಿಗೆ ಗೊತ್ತಿರೋದು. ಇವಾಗ ಹೆಂಗ ಬರಿತಾ ಇದೀವಲ್ವಾ, ತಹಸೀಲ್ದಾರ್ ಅವ್ರು ಬರ್ತಾರೆ. ಅವ್ರು ಬಂದಾಗ ತಕ್ಷಣ ಅದು ಈ ಪಿನ್ ಟು ಪಿನ್ ಕಂಪ್ಲೀಟಾಗಿ ಒಂದೇ ಒಂದ್ಸಲ ಸರ್ವೆ ಮಾಡಿ ಕ್ಲಿಯರ್ ಮಾಡ್ಕೊಡೋಣ.
ಏನು ಇಲ್ಲಿರೋ ಜನರಿಗೆ ತೊಂದರೆ ಆಗಿದ್ರೆ ಕ್ಲಿಯರ್ ಮಾಡ್ಕೊಡಿ ಸರ್, ಅಷ್ಟೇ ನಾವು ಕೇಳೋದು.
ಅಷ್ಟುವರೆಗೂ ಕೆಲಸ
ಯಾವುದು?
ತೊಂದರೆ
ಇಲ್ಲ, ಇಲ್ಲ. ಇದು ಕಂಪ್ಲೀಟ್ ತೆಗಿಬೇಕಿದು, ಇದು ತೆಗಿಬೇಕು.
ಆಗ್ದಿರೋ ಮಾಡ್ಕೊಳ್ಳಿ.
ಇದು ತೆಗಿಬೇಕು.
ನೋಡಿ ಸರ್, ರಾಮಂಜ.
ಎಲ್ಲಿ?
ತೊಂದರೆ ಹಾಕೊಂಡು.
ಏ, ತೆಗಿಯಕ್ಕಮ್ಮ ಇದನ್ನ.
ರೋಡು.
ಆಯ್ತಪ್ಪ, ಬಿಟ್ಬಿಡಿ ಈಗ. ಆಯ್ತು, ಈಗ 15 ದಿವಸ ಸೈಲೆಂಟ್ ಆಗಿರಿ. ಆಯ್ತು ನೋಡಿ. ಈಗ ನೋಡಿ ಇಲ್ಲಿ. ಏ, ಸೀನಾ, ಈಗ ನಿಮ್ಮ ಹೇಳಿದ್ದು.
ఇదొకటే వద్దు సార్, అంతా
ಅದುವರೆಗೆ ಹಿಂಗೆ ಇದೆ ಅಂತಂದ.
బాగుండాలి.
అందరూ తీస్తారు, నువ్వు
ಆಯ್ತು, ಈಗ 15 ದಿವಸ ಆಗ್ಲಿ, 15 ದಿವಸ ಆದ್ಮೇಲೆ clear ಮಾಡೋಣ. ನಡಿ,
ಸರ್, ನಾನು ಏನಕ್ಕೆ ರೆಡಿ ಮಾಡಿದ್ದೀನಿ ಅಂದರೆ, ಅದು ಇಷ್ಟು ದಿನ ಫುಲ್ ಗಲೀಜಿತ್ತು. ನೀವೇ ನೋಡಿ, ಆ ದೇವಸ್ಥಾನ ನೋಡಿ, ಅಲ್ಲಿ ನೀರಲ್ಲಿ ಬಂದ್ಬಿಟ್ಟು ಮನೆಯಲ್ಲಿ 3 ಜನ ಮಕ್ಳು ಇರ್ತಾರೆ. ನಾನು ಬೆಂಗಳೂರಲ್ಲಿ ಇರ್ತೀನಿ, ನಾನು ಇಲ್ಲಿ ಇರಲ್ಲ. ಡೈಲಿ ಹಾವುಗಳು ಮನೆಯಲ್ಲಿ ಬರ್ತಾರೆ. ಆ ಕಡೆ ನೋಡಿ, ಮುಂದ್ಗಡೆ ಸ್ವಲ್ಪ ಮುಂದೆ ನೋಡಿ ಹೆಂಗಿದೆ ಅಂತ. ಇಲ್ಲಿರುವ ಲೀಡ್ರುಗಳು ದೊಡ್ಡವರೆಲ್ಲ ಅಂತಂದರೆ ಇವ್ರು ಯಾರೂ ಸರಿ ಇಲ್ಲ. ನಾನಿರೋದು ಹೇಳ್ತಾ ಇದ್ದೀನಿ. ಮುಂದ್ಗಡೆ ದೇವಸ್ಥಾನ ಮುಂದ್ಗಡೆ ಈ ಥರ ಎಲ್ಲಾದರೂ ಈ ಥರ ಮಾಡೋದು ನೋಡಿದ್ರೆ ನೀವು, ದೇವಸ್ಥಾನ ಇದು, ಮನೆ ಅಲ್ಲ. ಇಲ್ಲಿ ಬಂದು ರೆಡಿ ಮಾಡಿಸಿಲ್ಲ. ಅಲ್ಲ ಅಲ್ಲ, ಅದು ನಾನು ಅಲ್ಲ ಅಲ್ಲ ಸರ್, ನಾನು ಹೇಳ್ಬಿಡ್ತೀನಿ ಸರ್, ನಾನು ಹೇಳ್ಬಿಡ್ತೀನಿ. ನಾನು ಏನಕ್ಕೆ ಕಟ್ಟಿದ್ದೀನಿ ಅಂತಂದರೆ, ಆ ಗಲೀಜು ಅದೆಲ್ಲ ನನಗೆ ಇರಬಾರ್ದು ಅಂತ ಅಂದ್ಬಿಟ್ಟು ನಾನು ಕಟ್ಟಿದ್ದೀನಿ. ನಾಲ್ಕು ಜನಕ್ಕೆ ತೊಂದರೆ ಮಾಡ್ಬೇಕಂತ ನಾನು ಏನು ಮಾಡಿಲ್ಲ. ಅಲ್ಲಿ ರಸ್ತೆ ಇದೆ, ರೋಡ್ ಇದೆ ಅಂತ ಅಂದ್ಬಿಟ್ಟು ನೀವೆಲ್ಲ ಡಿಸೈಡ್ ಮಾಡಿ, ನಿಮ್ಗೆಲ್ಲರಿಗೂ ಏನಾಗುತ್ತೋ ನನಗೂ ಅದಾಗಲಿ.
ನಾನು ಹೇಳಿದೆ.
ಸರ್ವೇಲಿ ಬರುತ್ತೆ, ಸರ್ವೇಲೆ రావಲ್ಲ.
ಇದೆ.
ಅದೇ ಅದೇ.
ಈಗ ಇರ್ರಿ ಒಂದ್ ನಿಮಿಷ.
ಸರ್ವೆ ಸರ್, ಮೂರ್ ಮೂರ್
ಆಯ್ತು, ಮಾಡ್ತಾರೆ ರೀ, ಮಾಡ್ತಾರೆ, ಮಾಡ್ಬೇಕಂತಾನೆ ಬಂದಿರೋದಿಲ್ಲ.
ಅಷ್ಟು ಮಾತ್ರ ಇದೆ. ಇನ್ನು ಕೇವಲ ಒಂದ್ ಐದಾರು ಹೆಜ್ಜೆ ಹಿಂದೆ ಹೋಗ್ಬಿಟ್ಟು ರೈಟ್ ತಗೊಂಡ್ಬಿಡು, ಲೆಫ್ಟ್ಗೆ.
ಅವ್ರಿಗೆ ದಾರಿಗಳೇ ಇಲ್ಲ.
ಆಮೇಲೆ ಫರ್ದರ್ ಮಾತಾಡಿ ಅಂತ. ಏ, ನಾನು ಹೇಳೋದ್ ಸ್ವಲ್ಪ ಕೇಳಪ್ಪ ಇಲ್ಲಿ.
ಎಲ್ಲ ಗುಡಿಸಲು ಮನೆಗಳೇ.
ಅದನ್ನ ನಮ್ಮೂರಲ್ಲಿ ಏನ್ ಮಾಡ್ಬೇಕು, ಎತ್ ಮಾಡ್ಬೇಕು ಅಂತ ನಾವು ಕುತ್ಕೊಂಡು ಯೋಚನೆ ಮಾಡಿ
ಎಲ್ಲರೂ ಬಂದು EO Saheb వస్తే అవి అన్ని చూపించండి. మీరు ఒక అర్జీ చెప్తాను.
ఇచ్చినాము, ఇచ్చినాము, అర్జీ ఇచ్చినాము.
అన్ని చూపించండి.
ఇచ్చినాము అర్జీ.
ನೀವು ಒಂದ್ ಕೆಲಸ ಮಾಡಿ, EO sir ಬಂದಾದ್ಮೇಲೆ ಒಂದು ದಾರಿ ತೋರಿಸಿ, ಅವ್ರಿಗೊಂದು 15 ದಿವಸ ಟೈಮ್ ಕೊಡಿ, ರಿಮೂವ್ ಮಾಡಿದ್ರೆ ಮಾಡ್ಕೊಳ್ಳಿ. ಹಂಗಿಲ್ಲ ಅಂತಂದ್ರೆ ನಾವು ಮೂಗಲ್ ಮರೆಯಲ್ಲಿ ಮಾಡಿದ್ವಲ್ಲ, ಅದೇ ಕೆಲಸ ಮಾಡೋಣ.
ರಸ್ತೆ ಅಂದ್ರೆ ಅವರು ಅದ್ರ ಮೇಲೆ ಕಟ್ಕೊಳ್ಳಿ ನೀವು ಅಂತ ಇದ ಮಾಡಿರೋದು ಅವರು.
ಇದು ತೆರವುಗೊಳ್ಬೇಕು, ಅದು ತೆರವುಗೊಳ್ಬೇಕು. ಇದು ನೋಡು, ಇದೇನೀಗ? ಇದೇನ ಸಮಸ್ಯೆ ಈಗ? ಇದು ದೇವಸ್ಥಾನ ಸಹ. ಶಶಿ, ಅವ್ರು ಯಾರನ್ನ ಇದ್ದಾರೆ ಕರಿ. ಆ ಮನೆ ಯಾರ್ದು? ಇದು ದಾರಿ ಎಲ್ಲಿಂದ ಎಲ್ಲರಿಗೂ? ಯಾವ್ದು ನೀರು?
ಅಲ್ಲಿ ಸರ್.
ಎದುರುಗಡೆ ಮನೆನಾ? ಈ ಡೋರು. ಅಲ್ಲಿಂದ ಇದು ರೋಡ?
ರೋಡ್ ಸರ್, ఇదంతా రోడ్ అయింది.
ఇప్పుడు ఆయిల్ ఎవరు దాదాపు కట్టినదా? అవునా? ఇది పక్కన ఉండేది.
తమ్ముడు.
ఇది తావు చూడు మీరు.
ಅಲ್ಲ, ಇವಾಗ ಸಾಹೇಬ್ರೆ, ರವಿ ಸರ್, ಈ ಮನೆ ಎಷ್ಟು ಎಷ್ಟಿದೆ ರವಿ ಸರ್? ಈ ಮನೆ ಎಷ್ಟು ಎಷ್ಟಿದೆ?
ఇదే.
ಅಲ್ಲ, ನಮ್ಮ ಪಂಚಾಯತಿ ಲೆಕ್ಕದಲ್ಲಿ, ನಮ್ಮ ಪಂಚಾಯತಿ ಲೆಕ್ಕದಲ್ಲಿ.
రోడ్డు కట్టారు కదా, తిన్నాం కదా,
ಇಷ್ಟಿದೆ ಏನು ಸರ್ವೆ ಸರ್ವೆ ಒಂದು ಅಷ್ಟೇ కదా మన పరిష్కారం.
ಸರ್ವೆ ಗ್ರಾಮ ಪಂಚಾಯತ್
ಇಷ್ಟು ವರ್ಷಗಳೇ ಇವಾಗ ಫೆಬ್ರವರಿಯಿಂದನೇ ಕಳ್ದೋಗಿರೋದಿಲ್ಲ. 15 ದಿವಸದಲ್ಲಿ ಇವ್ರೇನ್ ಬಿಲ್ಡಿಂಗ್ ಕಟ್ಕೊಡೋದಿಲ್ಲ. ಅವ್ನ್ ನೀರು ಅವ್ನು ಕಟ್ಟವನ್ ಯಾವನಿದಾನ ಅವ್ನು ತಿಗಾ ಮುಚ್ಕೊಂಡು ನಿಲ್ಸಕ್ ಹೇಳಿ. ಇವಾಗ ಯಾರು ಒಂದು ಕಟ್ತಾ ಇದ್ದಾನೆ ದಾರಿಯಲ್ಲಿ, ಅವನು ಸ್ಟಾಪ್ ಮಾಡಕ್ಕೆ ಹೇಳಿ. ಅವ್ನು ಯಾವ್ದು ವಿತೌಟ್ ಪರ್ಮಿಷನ್ ಅವನೇ ಕಟ್ಟಕ್ ಹೋಗ್ತಾನೆ ಅವನು? ನಿನ್ನೆ ಶನಿವಾರ ಭಾನುವಾರ 2 ದಿವಸ ರಜೆ ಇದೆ ಅಂತ ಹೇಳ್ಬಿಟ್ಟು ಅವ್ನು ಇಷ್ಟು ಕಟ್ಬಿಟ್ರೆ ಅವನು.
ಸ್ಪಾಟ್ ಹೋಗಿ ಹೇಳ್ಬಿಟ್ಟು ಬಂದಿದ್ದೆ.
ಅಲ್ಲ, ಅವ್ನು ಹೆಂಗ್ ಕಟ್ತಾನ ಅವನು? ವಿತೌಟ್ ಇವ್ರ ಪರ್ಮಿಷನ್ ಹೆಂಗ್ ಕಟ್ತಾನ ಅವನು? ಅಲ್ಲ, ಇವ್ರ ಹತ್ರ ಬೇಕಾದ 15 ದಿವಸ 20 ದಿವಸ ಟೈಮ್ ಇಸ್ಕೊಡೋಣ. ಅದನ್ನ ನೀಟ್ ಅಂಡ್ ಕ್ಲಿಯರ್ ಆಗಿ ಬಡವರಿಗೆ ಏನೋ ಒಂದು ಅನುಕೂಲ ಆಗೋ ತರ ವ್ಯವಸ್ಥೆ ಮಾಡೋಣ.
ಈಗ ಅಫಿಷಿಯಲ್ ಆಗಿ ಒಂದು ರಿಮೈಂಡ್ ಹಾಕ್ಬೇಕು. ರಿಮೈಂಡ್ ಇವು
ಇವೆಲ್ಲನೂ ತೆರವುಗೊಳಿಸ್ಬೇಕಪ್ಪ. ಹೇಳ್ಬೇಕಂತಂದ್ರೆ ಇದು ತೆರವುಗೊಳ್ಬೇಕು, ಅದು ತೆರವುಗೊಳ್ಬೇಕು. ಇದು ನೋಡು, ಇದೇನಿದು?
ಅದೇ ಕಟ್ಟಿರೋದು.
ಇವ್ರು ಎಲ್ಲಿದ್ದಾರೆ ಇವರು? ಆ ಮನೆ.
ಸರ್, ಎಷ್ಟು ದಿನ ಒಳಗಡೆ ಸರ್ವೆ ಮಾಡಿಸ್ಬೋದು ಸರ್?
ಇನ್ನೊಂದು ಸಾರಿ ಇವತ್ತು ಮತ್ತೆ ಸಾರ್ವಜನಿಕರು, ಅನೇಕ ಸಾರ್ವಜನಿಕರು ಗ್ರಾಮ ಪಂಚಾಯತಿಗೆ ಆಗಮಿಸಿ ಅವರು ಮತ್ತೊಮ್ಮೆ ನಮಗೆ ಅತಿ ಶೀಘ್ರವಾಗಿ ಕೆಲಸ ಆಗಬೇಕು ಅಂತ ನಮ್ಮ ಮೇಲೆ ಒತ್ತಡ ತಂದಿದ್ದಾರೆ. ಹಾಗಾಗಿ ಇನ್ನೊಂದು ರಿಮೈಂಡರ್ ಬರೆದು ನಾನು ಆದಷ್ಟು ಶೀಘ್ರವಾಗಿ ಒಂದು 10-15 ದಿವಸದಲ್ಲಿ ಆ ಒಂದು ಕಾರ್ಯವನ್ನು ಯಶಸ್ವಿ ಆಗೋ ಥರ ನಾವು ಕ್ರಮ ವಹಿಸ್ತೀವಿ.
ಇಲ್ಲಿ ಪ್ರತಿಭಟನೆ ಮಾಡಲಾಗಿತ್ತು, ರಸ್ತೆ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ, ಅದ್ರ ಬಗ್ಗೆ ಹೇಳಿ ಸರ್.
ಈಗಾಗಲೇ ಚಿಲಕಲನೇರ್ಪು ಗ್ರಾಮಸ್ಥರು 31-1-2025 ಹಾಗೂ 11-2-2025ರಂದು ಗ್ರಾಮ ಪಂಚಾಯತಿಗೆ ಮನವಿ ಪತ್ರ ಕೊಟ್ಟಿದ್ದರು. ಆ ಮನವಿ ಪತ್ರದ ಮೇರೆಗೆ ನಾವು 5-3-2025ರಂದು ನಡೆದ ಚಿಲಕಲನೇರ್ಪು ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಸಕ್ಷಮ ಪ್ರಾಧಿಕಾರಕ್ಕೆ ಪತ್ರ ವ್ಯವಹಾರ ಮಾಡಿ ಅದನ್ನು ಸರ್ವೆ ಮಾಡಿಸುವಂತೆ ನಾವು ಈಗಾಗಲೇ 11-3-2025ರಂದು ಮೊನ್ನೆ ತಹಶೀಲ್ದಾರರು ಚೇಳೂರು ತಾಲೂಕು ಅವರಿಗೆ ಪತ್ರವನ್ನು ಈಗಾಗಲೇ ಗ್ರಾಮ ಪಂಚಾಯತಿಯನ್ನು ಬರೆದಿದ್ದೀವಿ.
ಸರ್, ಎಷ್ಟು ದಿನ ಹಿಂಗೆ ಅನ್ಕಲ್ಲ ಅವ್ರು ಅದಕ್ಕೆ ಕ್ಯಾಪ್
రాజమౌళి రా.
ಮಾತಾಡಿ.
ಇವತ್ತು ಸೂರ್ಯಪ್ಪ ಗ್ರಾಮದಲ್ಲಿ ಪಂಚಾಯತ್ ಗ್ರಾಮ ಮುಂದೆ ಆ ಗ್ರಾಮಸ್ಥರು SC ಕಾಲೋನಿಯಿಂದ ನಾವು ಪ್ರತಿಭಟನೆ ಧರಣಿ ಅಂದ್ಕೊಂಡಿದ್ದೆವು. ನಮ್ಮ ರೋಡಲ್ಲಿ ರಸ್ತೆದಲ್ಲಿ ಮನೆಯಲ್ಲಿ ಕಟ್ಟಿದ್ದಾರೆ, ಹೋಗೋಕ್ಕೆ ಬರೋಕ್ಕೆ ದಾರಿ ಇಲ್ಲ. ಅದ್ರ ಬಗ್ಗೆ ನಾವು ಲೆಟ್ರ್ ಕೊಟ್ಟಿದ್ದೇವೆ ಮೊದಲು, ಅದ್ರ ಬಗ್ಗೆ ಏನು ಕ್ರಮ ತಗೊಂಡಿಲ್ಲ. ಇವತ್ತು ನಾವೆಲ್ಲ SC colony ಬಂದು ಇಲ್ಲಿ ಧರಣಿ ಕೂತ್ಕೊಂಡಿದ್ದೀವಿ. ನಮ್ಮ PDO ಸಾಹೇಬರು, ನಮ್ಮ ಶಿವಕುಮಾರ ಸಬ್ ಇನ್ಸ್ಪೆಕ್ಟರ್ ಸಾಹೇಬರು ಬಂದು ಒಂದು ಕಾಲಾವಕಾಶ ಕೇಳಿದ್ರು. ನಾವು ಕಾಲಾವಕಾಶಕ್ಕೆ ನಾವು ಅನುಮತಿ ಕೊಟ್ಟಿದ್ದೀವಿ. ಒಂದು 15 ದಿನ ಒಳಗಡೆ ಕ್ಲಿಯರ್ ಮಾಡ್ಬೇಕಂತ ನಮ್ಗೆ ಹೇಳಿದ್ದಾರೆ. ನಮಗೆ ಮಾಡ್ತಾರಂತ ನಮ್ಗೆ ನಂಬಿಕೆ ಇದೆ. ಅದನ್ನು ನಾವು ಕಾನೂನಾತ್ಮಕವಾಗಿ ನ್ಯಾಯ ಬೇಕು.
ನಾವು ಕಾನೂನು ನ್ಯಾಯ ಬೇಕು.
ಇಲ್ಲ ಅಂದರೆ, ನಾವು ಮಾಡಿಲ್ಲ ಅಂದರೆ ಹೋರಾಟ ಮಾಡ್ತೀವಿ.
ಮತ್ತೆ ಹೋರಾಟ ಮಾಡ್ತೀವಿ.
ನಾವು ದೊಡ್ಡ ದೊಡ್ಡ ಲೀಡರ್ಗಳನ್ನ ಕರೆಸ್ತೀವಿ. ಅದೇನು ಪರಿಹಾರ ಅಂತ ಮಾಡ್ತೇವೆ ಅಂತ ನಾವು ಹೇಳ್ತಾ ಇದ್ದೀವಿ.
Okay, thank you sir.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.